ಮಾದಪ್ಪನ ದರ್ಶನ ಎಲ್ಲ ಮಾಡ್ಕೊಂಡು ಮತ್ತೆ ವಾಪಸ್ಸು ರಿಟರ್ನ್ ಓಡ್ತಾಯಿದ್ದೀನಿ. ಸದ್ಯ ಏನಪ್ಪ ಅಂತಂದರೆ ಗೋಪುರ ಚಾರ್ಜ್ ಬೇರೆ ಖಾಲಿ ಆಗೋಯ್ತು, ಬ್ಯಾಟ್ರಿ ಕೇಸ್ ಬೇರೆ ಎತ್ಕೊಂಡು ಮನೇಲಿ ಮರ್ತ್ಕೊಂಡು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೆ. ಸದ್ಯ ಒಂದು ಪುಣ್ಯದ ಕೆಲಸ ಏನು ಮಾಡಿದ್ದೆ ಅಂದರೆ, ಪವರ್ ಬ್ಯಾಂಕು ಜೊತೆಯಲ್ಲಿ C type cable ತಂದಿದೆ. ಶಿವ ಅಂತ ಹಾಕ್ಬಿಟ್ಟು ಡಬ್ಬದೊಳಗಡೆ ಇಟ್ಬಿಟ್ಟು ಹೋಗಿದೆ. ಆವಾಗ ಹೌದು ಹಿಂಗೆ ಹೋಗ್ಬೇಕಾ? ಹೌದಾ, ಸರಿ, ಹಾಂ ಹಾಂ ಸರಿ. ಹಂಗಾಗಿ ಚಾರ್ಜ್ನ ಹಾಕ್ಬಿಟ್ಟು ಟಾಪ್ ಬಾಕ್ಸ್ ಒಳಗಡೆ ಇಟ್ಬಿಟ್ಟು ಹೋಗಿದೆ ಶಿಸ್ತಾಗಿ. ಸದ್ಯ 100% ಚಾರ್ಜ್ ಆಯಿತು ಹೆಂಗೋ. ಇನ್ನೂ ಲಿಮಿಟಾಗಿ ಮಲ್ಲಿಗೆ ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜಿ ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟಕ್ಕೆ ಬಂದೋಗೋರ್ಗೆ ಅಟ್ಟಿ ಹಂಬಲವ್ಯಾಕೋ, ಬೆಟ್ಟದ ಮಾದೇವ ಜೊತೆ ನಿಂದು ಮಾದೇವ ನಿನ್ನ ಸೋಜುಗಾದ ಸೂಜಿ ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಕಿತ್ತಾಳೆ ತಂದೀವ್ನಿ ತುಪ್ಪವ ತಂದೀವ್ನಿ, ಮಾದಪ್ಪ ಹೋಗ ಪರಸೆಗೆ ಮಾದೇವ ನಿನ್ನ ಕಿತ್ತಾಳೆ ತಂದೀವ್ನಿ ತುಪ್ಪವ ಹಂಚೀವ್ನಿ, ಮಾದೇವ ಹೋಗೋ ಪರಸೆಗೆ ಮಾದೇವ ನಿನ್ನ ಸೋಜುಗಾದ ಸೂಜಿ ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಯಾವುದೋ ಹಬ್ಬ ನಡೀತಾ ಇದೆ, ಎಲ್ಲರೂ ಜಾತ್ರೆ ಹೋಯ್ತವ್ರೆ. ಓಂ ಶಕ್ತಿಗೆ ಅನಿಸುತ್ತೆ ಮೋಸ್ಟ್ಲಿ. ಯಾವುದೋ ಊರ ಹಬ್ಬ, ಎಲ್ಲ ಹೋಯ್ತವ್ರೆ ಇಲ್ಲಿ. ನಾ ಹೊನ್ನೂರಲ್ಲೂ ಯಾರೋ ಒಳ್ಳೆ ಬಸವ ಜಯಂತಿ ಮಾಡ್ತವ್ರೆ, ಏನಂತ ಗೊತ್ತಿಲ್ಲ. ಓ siddeshwara ಸ್ವಾಮಿ ಬೆಟ್ಟಕ್ಕೆ ಹೋಂಡರಾಬಾಲು ಊರೊಳಗಡೆಯಿಂದ ಒಂದು ರೋಡಿದೆ, ಹಂಗೊಂದು ಹೋಗ್ಬೋದು. ಅದು ಬಿಟ್ಟರೆ ಇದೊಂದು ರೋಡಿದೆ, ಇದು ಡೈರೆಕ್ಟ್ ದೇವಸ್ಥಾನದ ಹತ್ರಕ್ಕೆ ಹೋಗೋದೆ. ಇದು ಸ್ವಲ್ಪ ಹಳ್ಳ ಕೊಳ್ಳ ಕುದುಕ್ಲು, ನಮ್ಮ ಗಾಡಿ ಇದಕ್ಕೆಲ್ಲ ಜಗಲ್ವಲ್ಲ, ಸೊ ಹಿಂಗೆ ಹೊಡಿತಾ ಇದ್ದೀನಿ. ಅದೇ ಕಾಣ್ತಾ ಇದೆಯಲ್ಲ ಎದುರುಗಡೆ ಕಾಣ್ತಾ ಇದೆ ಅನ್ಕೋತೀನಿ, ಶ್ರೀ ಗುರುಸಿದ್ದೇಶ್ವರ ಸ್ವಾಮಿ ಬೆಟ್ಟ ಅದೇನೆ. ಅಲ್ಲೋಗಿ ನೆಕ್ಸ್ಟು ಒಂದು ಗಣಪತಿ ದೇವಸ್ಥಾನ ಇದೆ ಚಿಕ್ಕದು, ಆ ದೇವಸ್ಥಾನಕ್ಕೆ ಹೋಗಿ ಕೈ ಮುಗ್ಕೊಂಡು, ನಾವು ಬಂದಾಗಲೆಲ್ಲ ಹೋಯ್ತೀನಿ ಅಲ್ಲಿಗೆ. ಆ ದೇವಸ್ಥಾನಕ್ಕೆ ಹೋಗಿ ಫಸ್ಟು ಕೈ ಮುಗಿದ್ಬಿಟ್ಟು ನೆಕ್ಸ್ಟು ರುದ್ರನ್ನ. ಮೇಲ್ಗಡೆ ದೇವಸ್ಥಾನ ಓಪನ್ ಐತೆ ಅಲ್ವಣ್ಣ? ಓಪನ್ ಐತೆ ಅಲ್ವಾ? ಗಾಡಿ ಹೋಯ್ತಿದೆ ಅಲ್ವಾ? ಆಯ್ತು ಆಯ್ತು ಅಣ್ಣ. ಹೇಳಿದ್ರು. ನೆಕ್ಸ್ಟು ಇಲ್ಲಿ ಒಂದು ಗಣಪತಿ ದೇವಸ್ಥಾನ ಇದೆ ಚಿಕ್ಕದು. ಎಲ್ಲ ಆಯಿತು, ಬಂದಿದ್ದೀನಿ ಇವಾಗ. ಏನೇನು siddeshwara ಬೆಟ್ಟಕ್ಕೆ ಹತ್ಸೋದು ಒಂದೇ ಬಾಕಿ. ಮೇಲ್ಗಡೆ ಹತ್ತಿಸ್ತೀನಿ. ಆಫ್ ರೋಡಿಂಗ್ ಐತೆ, ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯ್ತದೆ, ಚೆನ್ನಾಗಿರ್ತದೆ. ಇದನ್ನು ನೋಡಿ ಫುಲ್ಲು ಕಂಪ್ಲೀಟು. ಪರವಾಗಿಲ್ಲ, ಚಾರ್ಜು ಬಂದೈತೆ, ಎಲ್ಲ ಸಾಕು. ನೆಕ್ಸ್ಟು ಆಫ್ ರೋಡಿಂಗ್ ಟ್ರೈಲು ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಟೈಮ್ನ ಮ್ಯಾಚ್ ಮಾಡ್ಕೊಂಡು ಆಫ್ ರೋಡಿಂಗು ಮಾಡೋದಕ್ಕೆ ಎಲ್ಲ ಥರ ಸಹಾಯ ಆಗೈತೆ. ಇವಾಗ ಇದು ವಾಯ್ಸ್ ಎಷ್ಟು ಬರ್ತಾಯಿದೆ ಏನೋ ಗೊತ್ತಿಲ್ಲ, ಯಾಕಂದರೆ ಜೋರಾಗಿ ಮಾತಾಡಬೇಕು, ಗಾಳಿ ಬೇರೆ, ಆಮೇಲೆ ಮೈಕು ಒಳಗಿರೋದ್ರಿಂದ ಬಲಕ್ಲು ಹಾಕೋತಾ ಇದ್ದೀನಿ. ಹಾಂ, ಮೈಕ್ ಒಳಗಿರೋದ್ರಿಂದ ಬಲಕ್ಲು ಹಾಕೋತಿಲ್ಲ, ಬಾಲಕ್ಲು ಹೆಲ್ಮೆಟ್ ಹಾಕೋದಕ್ಕೋಸ್ಕರ ಹಾಕೋತಾ ಇದ್ದೀನಿ. ಮೇಲ್ಗಡೆ ಹೋಗೋದ ಇವಾಗ, ಆಫ್ ರೋಡಿಂಗ್ ಹಚ್ಚೋದ ಬನ್ನಿ.
ಶ್ರೀ ಕ್ಷೇತ್ರ siddeshwara ಬೆಟ್ಟಕ್ಕೆ ದಾರಿ. ಆನೆಗಳು ಬರಬಾರ್ದು ಅಂತ ತಂತಿ ಎಲ್ಲ ಹಾಕವ್ರೆ. ಸೊ ನಾವು ತಪ್ಪಿಸ್ಕೊಂಡು ಹೋಗಬೇಕು. ಆಯಿತು, this is siddeshwara ಬೆಟ್ಟಕ್ಕೆ ದಾರಿ. ಆಫ್ ರೋಡಿಂಗ್ ಸ್ಟಾರ್ಟ್ಸ್. ನೋಡಿ ಹಿಂಗಿದೆ, ಕಾಣ್ತಾ ಇದೆ ಅನ್ಕೋತೀನಿ. ಇನ್ನು ಮಳೆ ಬಂದ್ಬಿಟ್ರೆ ಇನ್ನೂ ಒಳ್ಳೆ, ಇನ್ನೂ ಕ್ರೇಜಿ ಆಫ್ ರೋಡಿಂಗು. ಇದನ್ನೆಲ್ಲ ಈಸಿಯಾಗಿ ಹತ್ತಿಸ್ಬೋದು, ಏನಿಲ್ಲ ಅಂತ ಏನು ಡೆಡ್ಲಿ ಆಫ್ ರೋಡಿಂಗ್ ಏನಲ್ಲ. ಮಾಮೂಲಿ ಸ್ಪ್ಲೆಂಡರು, ಆ್ಯಕ್ಟಿವ್ ಅಂಡ್ ಆ್ಯಕ್ಸಿಸೆಲ್ಲ ಹತ್ಬಿಡ್ತದೆ ಇಲ್ಲಿ. ಮನೆ ದೇವರು ಸಿದ್ದೇಶ್ವರನ ಬೆಟ್ಟಕ್ಕೆ. ಇಲ್ಲ ಸ್ವಲ್ಪ ಸ್ಕಿಡ್ಡಿ ಸ್ಕಿಡ್ಡಿಯಾಗೈತೆ. ಓ ಮಣ್ಣು ಮಣ್ಣು, ಇಲ್ಲಿ ಸ್ವಲ್ಪ ನಿಧಾನಕ್ಕೆ ಹೋಗಬೇಕು. ಈ ಥರ ಮಣ್ಣೆಲ್ಲ ಇರೋ ಕಡೆ ಸ್ವಲ್ಪ ನಿಧಾನಕ್ಕೆ ಹೋಗಬೇಕು, ಯಾಕಂದರೆ ಗಾಡಿ ಎಳೆದ್ಬಿಡ್ತದೆ, ಸ್ಕಿಡ್ ಆಗುತ್ತೆ. ಅದು ಬಿಟ್ರೆ ಏನಿಲ್ಲ. ಇದು ನಾನು ಮುಂಚೆನೇ ನೋಡಿದ್ದೆ ಆ್ಯಕ್ಚುಲಿ, ಸ್ಪ್ಲೆಂಡ್ರಲ್ಲಿ ಕ್ಲಾಸಿಕಲೆಲ್ಲ ಹತ್ತಿದ್ದೀನಲ್ಲ, ಹಂಗಾಗಿ ನಂಗೆ ಏನಿದೇನಂತ ರಿಸ್ಕ್ ಅಂತ ಏನು ಅನಿಸಲ್ಲ, ಅಂತ ರಿಸ್ಕ್ ಆಗು ಏನಿಲ್ಲ. ಇದು ಸ್ವಲ್ಪ ಈ ಮಳೆ ಗಿಳೆ ಬಂದಾಗ ಒಂದು ಸ್ವಲ್ಪ ರಿಸ್ಕ್ ಅನಿಸ್ಬೋದು ಹತ್ಸೋಕ್ಕೆ. ಇವಾಗೇನು ರಿಸ್ಕ್ ಅಂತ ಅನಿಸ್ತಾ ಇಲ್ಲ. ಟಯರ್ಗಳಿರಬೇಕು ನೀಟಾಗಿ. ಇಲ್ಲೊಂದು ಸ್ವಲ್ಪ, ಇಲ್ಲೆಲ್ಲ ಒಂದು ಸ್ವಲ್ಪ ಅಪ್ಪಾಗೈತೆ. ಬೇರೆ ಗಾಡಿಗಳು ಹತ್ತತ್ತೋ ಏನೋ ಗೊತ್ತಿಲ್ಲ, ಬಟ್ ನಮ್ಮದು ಗಾಡಿ ಜಿಂಕೆ ಥರ ಹೊಟ್ಟೋಯ್ತೈತೆ. ಇದನ್ನು ಒಂದು ಟ್ರಯಲ್ ಮಾಡೇ ಬಿಡೋದ, ಹೆಂಗಿದ್ರು ಮನೆ ದೇವರು ದೇವಸ್ಥಾನಕ್ಕೆ ಹೋಗಲೇಬೇಕಿತ್ತು, ಹೋಗೋದ ಅಂದ್ಬಿಟ್ಟು. ಓ ಆನೆ ಲದ್ದಿ ಎಲ್ಲ ಹಾಕೈತೆ, ಆನೆ ಎಲ್ಲ ಐತೆ ಇಲ್ಲಿ, ವಿಸಿಟ್ ಮಾಡುತ್ತೆ. ಅದಕ್ಕೆ ಇಲ್ಲಿ ಕರೆಂಟಿನ ಕಂಬ ಎಲ್ಲ ಹಾಕಿರೋದು.
ಹಾಂ, ಏನು ಬೆಟ್ಟದ ಬಂದ್ವಿ, ಇಳಿಸ್ಬೇಕಾರೋ ಏನು ತೊಂದರೆ ಇಲ್ಲ, ಆರಾಮಾಗಿ ಇಳಿಸ್ಬೋದು ಗಾಡಿನ. ಇಲ್ಲಿ ಒಂದು ಕಡೆ ಟರ್ನಿಂಗಲ್ಲಿ ಕರೆಕ್ಟು ಬೆಟ್ಟಕ್ಕೆ ಬಂಡೆ ಸಿಕ್ಬಿಟ್ಟಿದೆ ಅಂತ ಅಂದಿದ್ರು. ಈ ಬಂಡೆನ ಹೊಡಿಬೇಕು ಅಂದರೆ ಸ್ವಲ್ಪ ಕಷ್ಟನೇ ಇದೆ. ಇಲ್ಲ, ನಾನು ಸ್ವಲ್ಪ ಎಕ್ಸ್ಟ್ರೀಮಾಗಿ ಐತೆ, ಹೋಯ್ತಾ ಹೋಯ್ತಾ ಎಕ್ಸ್ಟ್ರೀಮಾಗಿ ಐತೆ. ಏನಿಲ್ಲ, ನಾನು ಏನಿಲ್ಲ ಆಫ್ ರೋಡಿಂಗ್ ಇಲ್ಲ ಇಲ್ಲ ಅಂದ್ಕೊಂಡಿದ್ದೆ. ನಮಗೆಲ್ಲ ಓಡಿಸಿ ಓಡಿಸಿ ಅಭ್ಯಾಸ ಆಗ್ಬಿಟ್ಟೈತೆ. ಸ್ಟಾರ್ಟಿಂಗ್ ಬಂದವ್ರಿಗೆ ಒಂದು ಸ್ವಲ್ಪ ಕಷ್ಟ. ಏನಾದರೂ ಪರ್ಮಿಷನ್ ಕೊಟ್ಟರೆ ದೇವಸ್ಥಾನ ಇಲ್ಲಿ ಬಂದು ದೇವಸ್ಥಾನದ ಹತ್ರ ಕ್ಯಾಂಪಿಂಗ್ ಮಾಡ್ಬೋದು. ಇವಾಗ ನೋಡಿ ಇದು ಬಂದಾಯಿತು. ಬೆಟ್ಟದ ಮೇಲ್ಗಡೆ ತನಕ ಗಾಡಿನ ಆಫ್ ರೋಡಿಗಲ್ಲೇ ಬಂದೆ. ಇದು ಆ್ಯಕ್ಚುಲಾಗಿ ಇರೋದು ಅಂದರೆ ಬಂಡೆ ಮೇಲೆ ಹಚ್ಚೋದು. ಯಾವುದೋ ಜೀಪೆಲ್ಲ ಬಂದ್ಬಿಟ್ಟೈತೆ. ಈ ಥರ ಇರಬೇಕು ಎಕ್ಸ್ಪೀರಿಯೆನ್ಸ್ ಮಾಡೋರು. ಎಲ್ಲಿ ಗಂಟ ಏನು ಬೇಕಾದ್ರೂ ತಗೊಂಡು ಬರ್ತಾರೆ. ಇಲ್ಲಿ ಮುಂದೆ ಇಷ್ಟಗಲ ದೊಡ್ಡದಾಗಿ ಪಾರ್ಕಿಂಗ್ ಸ್ಪಾಟ್ ಥರ ಐತೆ, ಅಲ್ಲೋಗಿ ಗಾಡಿ ನಿಲ್ಲಿಸ್ಬೋದು. ಗಾಡಿ ನಿಲ್ಲಿಸ್ಬಿಟ್ಟು ಹೋಗಿ ದರ್ಶನ ಮಾಡ್ಕೊಂಡು ಬರೋದು. ಓ ಓ ಇಲ್ಲಿ ಇಳಿಸ್ಬಿಟ್ರೇ ಟಾಸ್ಕು, ಇವಾಗ ಇಳಿಸೋದೇ ಟಾಸ್ಕು. ಆ ಕಡೆಯಿಂದೇನೋ ಹತ್ತಿಸ್ಬೋದು. ವಾವ್. ಅದೇ ಕಾಣ್ತಾ ಇದೆಯಲ್ಲ ಹೋಂಡರಾಬಾಳು ಎಲ್ಲ ಜಾತ್ರೆ ನಡೆಯುತ್ತೆ. ಅದು ಮಧುನಹಳ್ಳಿ. ಎಲ್ಲ ಸುತ್ತಮುತ್ತ ಊರುಗಳೈತೆ ಇಲ್ಲಿ.
ಸೊ ಇದು ಗಾಳಿಕಲ್ಲು. ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಒಳ್ಳೆ ನೇಚರ್, ಗಾಳಿ ಮಾತ್ರ ಇಷ್ಟು ಬಿಸಿಲಿದ್ರು ತಣ್ಣಗೈತೈತೆ, ಏನು ಸಮಸ್ಯೆ ಏನಿಲ್ಲ. ದೇವಸ್ಥಾನ ಅಲ್ಲಿ ಕಾಣಿಸ್ತಿರೋದು, ಅಲ್ಲಿ ದೇವಸ್ಥಾನ. ನೆಕ್ಸ್ಟು ಇಲ್ಲಿಂದ ಗಗನಚುಕ್ಕಿ ಭರಚುಕ್ಕಿ ಹೋಗಿ ಊರ ಕಡೆ ಅಷ್ಟೇ. ನುಗ್ಗಕ್ಕೆ ಪಾಪ ಹೋಯ್ತವ್ರೆ, ಅಲ್ಲಿ ನುಗ್ಗೋದು ಹೆಂಗೆ ಅಂತ ತೋರಿಸ್ತಾರೆ ನೋಡಿ. ಹೆದರ್ಕೋಬಾರ್ದು, ಧೈರ್ಯವಾಗಿ ನುಗ್ಗಬೇಕು. ನಾವು ನುಗ್ಗಿದ್ದೀವಿ. ಹಾಂ, ಅಷ್ಟೇ. ನುಗ್ಗಾಯಿತು ಇವಾಗ, ಅಷ್ಟೇ ನುಗ್ಗಿದ್ರೆ. ಒಳ್ಳೆ ಟೈಮಲ್ಲಿ ಬಂದಿದ್ದೀನಿ ಮಾತ್ರ. ಇವಾಗ ಮಧ್ಯಾಹ್ನದ ಊಟನೂ ಇಲ್ಲೇ ಸಿದ್ದೇಶ್ವರನ ಬೆಟ್ಟದಲ್ಲಿ ಪ್ರಸಾದ ಆಯ್ತೈತೆ. ಇಲ್ಲೇ ಪ್ರಸಾದ ತಿನ್ಕೊಂಡು ನೆಕ್ಸ್ಟು ಮುಂದಿನ ಪಯಣ. ಹೆಂಗೋ ಊಟ ಮಾಡಬೇಕಿತ್ತು, ದೇವಸ್ಥಾನದಲ್ಲೇ ಊಟ ಮಾಡ್ಕೊಬಂದ್ರೆ ಒಳ್ಳೆಯದು. ಇಲ್ಲೇ ಊಟ ಎಲ್ಲ ಸಿಗುತ್ತೆ, ನೆಮ್ಮದಿಯಾಗಿ ಊಟ ಮಾಡ್ಕೊ ಹೋಯ್ತೀನಿ ಅಷ್ಟೇ. ಸೊ ಅಲ್ಲೆಲ್ಲೋ ಆನೆ ಇದೆ ಅಂತೆ, ಹೋಗಿ ನೋಡ್ಕೊ ಬರೋದ. ಇವಾಗ ಇಲ್ಲಿಯವರೇ ಒಬ್ಬರು ಅಣ್ಣ ಲೋಕಲ್ ಅವ್ರು ಕರ್ಕೊ ಹೋಯ್ತವ್ರೆ, ಆನೆ ನೋಡ್ಕೊಂಡು ಹೋಗೋದು. ಊಟ ಆಯಿತು, ಪುಳಿಯೋಗರೆ ಮಾಡಿದ್ರು, ಚೆನ್ನಾಗಿತ್ತು. ನೆಕ್ಸ್ಟು ಇವಾಗ ಹೋಗಿ ಆನೆ ನೋಡ್ಕೊಂಡು ಕೆಳಗಡೆ ಇಳಿಸ್ಕೊಂಡು ಹೋಗೋದು. ನೋಡೋಣ ಆನೆ ಸಿಗುತ್ತೋ ಇಲ್ವೋ ಅಂತ. ಒಳ್ಳೆ ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದ್ವಿ. ಕಾಡು ಬೆಟ್ಟ ಗುಡ್ಡ ಎಲ್ಲ ಹತ್ತಿ ಬಂದಿದ್ದೀನಿ. ಸದ್ಯಕ್ಕೆ ಆನೆ ಅಂತೂ ಕಾಣ್ತಾ ಇಲ್ಲ. ಬಂಡೆಗಳೆಲ್ಲ ಸಖತ್ತಾಗೈತೆ ಮಾತ್ರ ಇಲ್ಲಿ. ಹೈಕಿಂಗ್ ಮಾಡೋರಿಗೆ ಒಳ್ಳೆ ಜಾಗ. ರೋಪೆಲ್ಲ ಹಾಕೊಳ್ಳೋಕೆ ಜಾಗ ಎಲ್ಲ ಐತೆ. ಆನೆ ಹೊರ್ಟೋಗ್ಬಿಟ್ಟೈತೆ ಅನಿಸುತ್ತೆ. ಇಲ್ಲೊಂದು ಗವಿ ಐತೆ, ಹೋಗಿದ್ದು ನೋಡ್ಕೊ ಬರೋಣ. ಓ, ಒಳಗಡೆ ಹೋಗೋಕ್ಕೆಲ್ಲ ಫುಲ್ ಜಾಗ ಐತೆ. ಹ್ಞೂ, ನೋಡೋದ ಒಳಗಡೆ ಏನೈತೆ ಅಂತ. ಎಲ್ಲ ಪ್ರಾಣಿಗಳು, ಚಿರತೆ ಗಿರತೆ ಅದು ಇದು ಎಲ್ಲ ಓಡಾಡಿರ್ತದೆ. ಹೋಗೋಕ್ಕೆ ಏನೈತೆ? ಹ್ಞೂ, ಇಲ್ಲೆಲ್ಲ ತಪಸ್ ಮಾಡಿರೋ ಜಾಗ. ಇನ್ನು ಒಳಗಡೆ ಐತೆ, ಮುಚ್ಚಿಬಿಟ್ಟವ್ರೆ ಓಡಾಡಬಾರ್ದು ಅಂತ. ಹಾವಳಿಗಳು ಜಾಸ್ತಿ.
ಸೊ ದರ್ಶನ ಎಲ್ಲ ಆಯಿತು, ಮುಗಿಸ್ಕೊಂಡು ಇವಾಗ ಊರ ಕಡೆಗೆ ಹೊರಟಿದ್ದೀನಿ. ಹೋಯ್ತಾ ಗಗನಚುಕ್ಕಿ ಭರಚುಕ್ಕಿ ಅಲ್ಲಿ ಆಫ್ ರೋಡಿಂಗಲ್ಲಿ ಗಾಡಿ ಸ್ವಲ್ಪ ಸಿಗಾಕೊಬಿಟ್ಟಿತ್ತು. ಹತ್ತಿಸ್ಬೇಕಾದ್ರೆ ಅದು ಹಳ್ಳ ಇತ್ತು, ಕರೆಕ್ಟಾಗಿ ಹೋಗಿ ಗಾಡಿ ಅಲ್ಲೇ ಸಿಗಾಕತ್ತು. ಅಲ್ಲಿ ಬೇರೆ ಸ್ವಲ್ಪ ಗಾಬರಿ ಅದೇ, ಏನಕ್ಕೆ ಅಂದರೆ ಯಾರೂ ಇಲ್ಲ, ಅದು ಬಿಟ್ರೆ ಇನ್ನೇನಿಲ್ಲ, ಯಾರೂ ಇಲ್ಲ ಅಲ್ಲಿ. ಗಾಡಿ ಏನಾದರೂ ಬಿದ್ದರೆ ಎತ್ತಕ್ಕಾಗಲ್ಲ. ಈ ಕಡೆ ನೋಡಿದ್ರೆ ಹಳ್ಳ, ಈ ಕಡೆ ನೋಡಿದ್ರೆ ಹಳ್ಳ ಐತೆ. ಸ್ವಲ್ಪ ಗಾಡಿ ಎತ್ತಬೇಕು, ಬಿದ್ದೋದ್ರೆ ವೆಯ್ಟ್ ಬೇರೆ ಗಾಡಿ ಅಂದ್ಬಿಟ್ಟು ಪ್ಯಾನಿಕ್ ಆಯಿತು. ಆಮೇಲೆ ಏನಿಲ್ಲ, ಒಂದು ಕಾನ್ಫಿಡೆಂಟಲ್ಲಿ ಗಾಡಿನ ಎತ್ಕೊಂಡು ನಾನೇ ತಗೋ ಬಂದೆ. ನೆಕ್ಸ್ಟು ಇವಾಗ ಮೇನ್ ರೋಡಿಗೆ ಜಾಯ್ನ್ ಆಯ್ತಿದೆ ಈ ರೋಡು. ಇದೇನು ನೋಡ್ತಾ ಇದ್ದೀರಲ್ಲ, ಇದೇ ಗಗನಚುಕ್ಕಿ ಭರಚುಕ್ಕಿ ಬ್ರಿಡ್ಜು. ಇಲ್ಲಿ ಎರಡು ದೊಡ್ಡ ಗಾಡಿಗಳು ಒಂದೇ ಟೈಮ್ ಪಾಸ್ ಆಗೋಕ್ಕಾಗಲ್ಲ. ಸೊ ಇಲ್ಲೆಲ್ಲಾದರೂ ಲಾಕ್ ಆಗ್ಬಿಟ್ರೆ ಅದೊಂದು ಹಿಂಸೆ. ಯಾರೋ ಅಣ್ಣ ತಮ್ಮ ಮೇಲ್ಗಡೆ ನಿಂತ್ಕೊಂಡು ವೀಡಿಯೋ ಎಲ್ಲ ಮಾಡ್ತವನೆ, ಪರವಾಗಿಲ್ಲ. ನೀರು ಕಡಿಮೆ ಐತೆ ಆ್ಯಸ್ ಯೂಶುವಲ್ ಮುಂಚೆಕ್ಕಿಂತ. ನಾನು ಭರಚುಕ್ಕಿಗೆ ಹೋಯ್ತಾ ಇಲ್ಲ, ಗಗನಚುಕ್ಕಿಗೆ ಮಾತ್ರ ಹೋಗ್ತಾಯಿದ್ದೀನಿ. ಗಗನಚುಕ್ಕಿಯಲ್ಲಿ ನೀರೇನಾದರೂ ಹರಿತಾ ಇದ್ದರೆ ಚೆನ್ನಾಗಿ ಒಂದು ವ್ಯೂ ಕಾಣಿಸುತ್ತೆ, ಹಾಗಾಗಿ ನೋಡ್ಕೊಂಡು ಬರೋಣ. ಆ್ಯಕ್ಚುಲಿ ಗಗನಚುಕ್ಕಿ ಫಾಲ್ಸಿಗೆ ಬಂದೆ. ಇದೆ ಇಲ್ಲೇ ವ್ಯೂ ಪಾಯಿಂಟ್ ಇರೋದು, ಗಗನಚುಕ್ಕಿ ವ್ಯೂ ಪಾಯಿಂಟ್. ಸೊ ಮಳೆ ನೀಟಾಗಿ ಆಗಿಲ್ಲದೆ ಇರೋ ಕಾರಣ ನೀರು ಕಡಿಮೆ ಇದೆ. ಹೆಚ್ಚು ಕಮ್ಮಿ ಸುಮಾರು ದೂರದ ತನಕ ನೀರು ಹೊಡಿಯೋದು ಕಾಣಬೇಕು. ಇಲ್ಲಿ ನೋಡಿದ್ರೆ ಫುಲ್ ಬರಡಾಗ್ಬಿಟ್ಟೈತೆ. ಈ ಥರ ಆದರೆ ಸ್ವಲ್ಪ ಕಷ್ಟ. ಏನು ನೋಡ್ತಾ ಇದ್ದೀರಲ್ಲ, ಇದೇ ಗಗನಚುಕ್ಕಿ ಫಾಲ್ಸು. ಫುಲ್ಲು ಅಲ್ಲೆಲ್ಲ ನೀರು ಹರಿಬೇಕು. ಆ್ಯಕ್ಚುಲಾಗಿ ನೀರಿಲ್ಲ, ಫುಲ್ ನೀರು ಕಡಿಮೆ ಆಗ್ಬಿಟ್ಟೈತೆ. ಮೊದಲು ಅಲ್ಲಿ ಕೆಳಗಡೆ ತನಕ ಎಲ್ಲ ಹೋಗ್ಬೋದಿತ್ತು, ಇವಾಗ ಕೆಳಗಡೆ ತನಕ ಎಲ್ಲ ಹೋಗೋಕ್ಕಾಗಲ್ಲ. ಸೊ ಇಷ್ಟರಲ್ಲೇ ಇಷ್ಟೇ ಜಾಗ ಇರೋದು. ಹಾಗಾಗಿ ಫುಲ್ಲು ಜಾಸ್ತಿ ಮಳೆ ಬಂದರೆ ಎಲ್ಲ ಫುಲ್ ನೀರು ಬರುತ್ತೆ. ಹಿಂಗಾಸು ಹೋಗಿ ಕಾವೇರಿ ನದಿ ಹಿಂಗೆ ಹರ್ಕೊಂಡು ಹೋಗಿ ನೆಕ್ಸ್ಟು ತಮಿಳ್ನಾಡಿಗೆ ಹೋಗೋದು.